ಮಧುರಂ ನಯನಂ ಮಧುರಂ ಹಸಿತಂ.
ಕಟ್ಟಿದ್ದು ಜನಪರ ಸೇವೆ ಮಾಡ್ಕೊಂಡು ಬರ್ತಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತ. ಆ್ಯಕ್ಚುಲಿ ನಾನೇನು ಅಂದರೆ ಉದ್ಯಮ ಆಗಿದ್ದೀನಿ. ಈಗ ನಾನು ಒಂದು 35 ಜನ ಯೂತ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ. ನಾನು 2025-26 ಒಳಗಡೆ ಒಂದು 150ರಿಂದ 200 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶವಿದೆ. ಹಾಗೂ ಈಗ ಎಜುಕೇಟ್ ಟು the ಆಗಿ ಅನ್ಸ್ಕಿಲ್ಡ್ ಲೇಬರರ್ಸ್ ಆಗಿ ಟ್ರೈನಿಂಗ್ ಕೊಡಬೇಕು ಅಂತ ಎಲ್ಲ ಕಾಲೇಜು, ಟೆಕ್ನಿಕಲ್ ಕಾಲೇಜಸ್ ನಾವು.
ಮಾಧ್ಯಮದ ಸಹಾಯದಿಂದ ನಾವು ಈಗಾಗಲೇ ಬೂತ್ ಮಟ್ಟದಿಂದ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ನಮ್ಮ ಪಕ್ಷದ ಸಮಿತಿಯನ್ನು ಮಾಡಿ ಈಗಾಗಲೇ ಮೊನ್ನೆ ಗೆದ್ರೆ ನಿಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿದೆ ವಿಚಾರ ಯಾವುದಿಲ್ಲ. ಮತ್ತು ಮುಂದೆ ಕೂಡ ನಾವು ಬೂತ್ ಮಟ್ಟ ಅಂದರೆ ಗ್ರಾಮ ಪಂಚಾಯತ್ನಿಂದ ಹಿಡಿದು ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಪಟ್ಟಣ ಪಂಚಾಯತ್, ನಗರ ಪಂಚಾಯತ್ ಅಥವಾ ನಿಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ, ಇಲ್ಲಿ ಕೂಡ ನಾವು ಸಂಪೂರ್ಣ ನಮ್ಮ ಶಕ್ತಿಯನ್ನು ಕ್ರೋಢೀಕರಿಸಿ ಪ್ರಯತ್ನ ಪಟ್ಟು ನಾವು ಗೆಲ್ಲುವಂಥ ಪ್ರಯತ್ನ.
ಸರ್, ಬೇರೆ ಪಕ್ಷದ ಜೊತೆ ಏನಾದರೂ ಮೈತ್ರಿ ಮಾಡ್ಕೊಳ್ತೀರಾ?
ಖಂಡಿತ ಇಲ್ಲ, ಸದ್ಯಕ್ಕೆ ಆ ಒಂದು ಯೋಚನೆ ಇಲ್ಲ. Thank you.
Mahesh ಗೌಡರು ನಮ್ಮ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಅಪಾರವಾದ ಜನ ಬೆಂಬಲ ಮತ್ತು ಜನಪರ ಕೆಲಸಗಳನ್ನು ಪಡ್ಕೊಂಡಿದ್ದಾರೆ. ಅವರು ಏನು ನಾವು ಒಂದು ಈ ರಾಜ್ಯಕ್ಕೆ ಯುವಕರನ್ನ ತರಬೇಕು, ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ವಿಚಾರಗಳನ್ನು ತಿಳ್ಕೊಂಡು ಏನೇ ನಡೀತಾ ಇದೆ ಅಥವಾ ಏನು ಆಗ್ಬೇಕು ಮುಂದಕ್ಕೆ ಅನ್ನೋದ್ರ ಬಗ್ಗೆ ಒಂದು ಪರಿವೇನು ಬೇಕಾಗ್ತದೆ. ಹಾಗಾಗಿ ನಮ್ಮ ಪಕ್ಷ ಬಲವರ್ಧನೆಗೆ ನಾವು ಬೂತ್ ಮಟ್ಟದಿಂದ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರಸಭೆ ಈ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಒಂದು ಪಾಲ್ಗೊಳ್ಳುವಿಕೆ ನಾವು ಮಾಡಬೇಕಾಗಿದೆ ಇವತ್ತಿನ ಸಂದರ್ಭ.
ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ರಚನೆ ಮಾಡಲು ಬರುವ ದಿನ ಬೂತ್ ಮಟ್ಟದಿಂದ ತಾಲೂಕು, ಜಿಲ್ಲಾವಾರು ಹಾಗೂ ರಾಷ್ಟ್ರವ್ಯಾಪ್ತಿ ಅದನ್ನು ಸಂಘಟನೆ ಮಾಡಲು ಇವತ್ತು ಹೊರಟಿದ್ದೀವಿ. ಅದರ ಭಾಗವಾಗಿ ಇವತ್ತು ನಾವು ರಾಜ್ಯದ ಯುವ ಅಧ್ಯಕ್ಷನಾಗಿ ಮತ್ತು ರಾಜ್ಯದ ಮಹಿಳಾ ಅಧ್ಯಕ್ಷರಾಗಿ ಮಾಡ್ತಾ ಇದ್ದೀವಿ. ಎಷ್ಟೋ ಯುವಕರು ಇವತ್ತು ಹಾದಿ ತಪ್ಪಿದ್ದಾರೆ, ಅವರಿಗೆ ಸರಿಯಾದ ಮಾಹಿತಿಯ ಕೊರತೆ ಇದೆ ಮತ್ತು ನಿರುದ್ಯೋಗದ ಕೊರತೆ ಇದೆ. ಇದನ್ನು ನಾವು ನಮ್ಮ ಯುವ ಅಧ್ಯಕ್ಷರ ಮುಖಾಂತರ ಸರಿಸುಮಾರು ಎಲ್ಲ ಕಾಲೇಜಿಗೆ ಹೋಗಿ ಅವರಿಗೆ ಅರಿವನ್ನು ಮೂಡುವಂಥದ್ದು ಕಾರ್ಯಕ್ರಮ ಮುಂದೆ ಮಾಡಲಿದ್ದೇವೆ. ಅದೇ ರೀತಿ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಹಲವಾರು ಚಿಕ್ಕ ಹೆಣ್ಣು ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ಶೋಷಣೆಗೆ ಒಳಗಾಗಿ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು. ಅದಕ್ಕೋಸ್ಕರವಾಗಿ ಅವರ ನೋವಿಗೆ ಧ್ವನಿಯಾಗಬೇಕಂತೇಳಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಶ್ರೀಮತಿ ಅಪರ್ಣಾ KS ಅವರನ್ನು ಕೂಡ ಪಕ್ಷದ ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ನೇಮಿಸಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪಕ್ಷ ಶುದ್ಧ ಹಾಗೂ ಕೂಡ ನೆಮ್ಮದಿಯ ಬದುಕನ್ನು ಜನರು ಕಟ್ಟಿಕೊಳ್ಳಬಹುದು. ಮೊದಲು ಪಕ್ಷ ಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು, ಅವರ ಆಲೋಚನೆಗಳಷ್ಟೇ ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಕೊಳ್ಬೇಕು. ಆ ರೀತಿಯಾದರೆ ಮಾತ್ರ ರಾಜ್ಯ ಮತ್ತು ರಾಷ್ಟ್ರದ ಜನತೆ ನೆಮ್ಮದಿಯ ಜೀವನ ಮಾಡಲು ಸಾಧ್ಯ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಬರುವಂತ ನಮ್ಮ ಸದಸ್ಯರಿರ್ಬೋದು, ಮುಂದೆ ಯಾವುದೇ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಸ್ಥಾನಮಾನ ಕೊಡಿದ್ರೆ ಮಹಿಳೆಯರಿಗೆ 50% ಸ್ಥಾನಮಾನ ನೀಡಿದ್ದೀವಿ. ನಮ್ಮ ಪಕ್ಷದ 50% ನಮ್ಮ ಪಕ್ಷದ ಮಹಿಳೆಯರ ಸ್ಥಾನಮಾನ. ಅದೇ ರೀತಿ ನಮ್ಮ ಪಕ್ಷಕ್ಕೆ ಬರುವವರು ಸಾಮಾಜಿಕ ಜ್ಞಾನ, ಭೌಗೋಳಿಕ ಜ್ಞಾನ, ಭೌತಿಕ ಜ್ಞಾನ ಮತ್ತು ಧಾರ್ಮಿಕ ಆಗಲಿ, ಸೈದ್ಧಾಂತಿಕ ಆಗಲಿ, ಮುಖಂಡತ್ವ, ಮುಂದಾಳತ್ವ, ತನ್ನಂತೆಯೇ ಬೇರೆಯವರು ಕೂಡ ಅವಕಾಶ ಮಾಡಿಕೊಳ್ಳುವಂಥ ಜ್ಞಾನ, ವ್ಯವಹಾರ ಜ್ಞಾನ, ಸಾಮಾಜಿಕ ಜ್ಞಾನ, ಸಂಸ್ಕಾರ ಜ್ಞಾನ ಮತ್ತು ಸಂಸ್ಕೃತಿ ಜ್ಞಾನವನ್ನು ಅರಿತವರಾಗಿದ್ದಾರೆ. ಈ ರೀತಿ ಹೇಳ್ತಾ ಇವತ್ತು ನಮ್ಮ ಯುವ ಅಧ್ಯಕ್ಷರನ್ನು ಮತ್ತು ಮಹಿಳಾ ಅಧ್ಯಕ್ಷರಿಗೆ ನೇಮಕಾತಿ ಒಂದು ಪತ್ರವನ್ನು ನೀಡಿದ್ದೇವೆ. ಹಲವಾರು ನಿರೀಕ್ಷೆ ಇಟ್ಕೊಂಡಿದ್ದೇನೆ. ತುಂಬಾ ಆಕ್ಟಿವ್ ಆಗಿದ್ದಾರೆ ಮಿಸ್ಟರ್ ಲೋಕೇಶ್ ಅವರು, ಎಲ್ಲ ಕಡೆ ಓಡಾಡ್ತಾರೆ ಮತ್ತು ಸಾಮಾಜಿಕ ಕಡೆಗಳ ಬದ್ಧತೆ ಇದೆ. ಅದೇ ರೀತಿ ಶ್ರೀಮತಿ ಅಪರ್ಣ ಅವರು ವಕೀಲ ವೃತ್ತಿಯಿದ್ದಾರೆ. ಈಗಾಗಲೇ ಅವರು ನಾನು ಸುಮಾರು ವರ್ಷಗಳ ಪರಿಚಯ. ಅವರು ಹೆಣ್ಣು ಮಕ್ಕಳ ಶೋಷಣೆಯಲ್ಲಿ ನಾನು ಮುಂದೆ ಹೋಗಿ ಅವರ ನೋವಲ್ಲಿ ನನ್ನ ಧ್ವನಿ ಎತ್ತೀನಿ ಅಂತ ಹೇಳೋ ಒಂದು ಮುಂದಾಳತ್ವ ಅವರಿದೆ. ಇದನ್ನು ನಾನು ಮನಗಂಡು ಅವರು ಕೂಡ ಒಂದು ಜವಾಬ್ದಾರಿ ವಹಿಸ್ತೇನೆ. ಇನ್ನು ಮುಂದೆ ಕೂಡ ಅವರನ್ನು ನಾನು ತುಂಬಾ ನಿರೀಕ್ಷೆಯಲ್ಲಿದ್ದೇನೆ ಈ ರಾಜ್ಯದಲ್ಲಿ ಕೆಲಸ ಮಾಡಬೇಕು. Thank you.
मधुरं नयनं मधुरं।
ನಾನು ಸಹಾಯ ಮಾಡಿದಂತಹ ಹಲವು ಹೆಣ್ಣು ಮಕ್ಕಳಿದ್ದಾರೆ. ಕೆಲವರು ತುಂಬಾ ಬಡತನದಲ್ಲಿ ಬಂದಿರೋರಿದ್ದಾರೆ. ಅವ್ರಿಗೆ ನಾನು ಫೀಸ್ ತಗೊಳ್ಳೋದಲ್ಲೇ ವಕಾಲತ್ ಸಮೇತ ಎಲ್ಲ ಉಚಿತ. ನಮ್ಮ ಸಂಸ್ಥಾಪಕರಾದಂತಹ ಕೆಪಿಜೆ ಪಕ್ಷದ ಮಹೇಶ್ ಗೌಡ್ರು, ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಹಲವು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದ್ದೇನೆ. ಅವರಿಗೆ ಇರ್ಬೋದು, ಪ್ರತಿಯೊಂದರಲ್ಲೂ ಎಲ್ಲಾ ಹೆಣ್ಮಕ್ಳು ಕೈ ಜೋಡಿಸಿದ್ದೀನಿ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಜೋಡಿಸುವಂತ ಅವಕಾಶನ ಮಹೇಶ್ ಗೌಡ್ರು ಮಾಡ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲೇ ಗಿರೀಶ್ ಸರ್ ಇದ್ದಾರೆ, ಇಲ್ಲಿ ಲೋಕೇಶ್ ಸರ್ ಕೂತಿದ್ದಾರೆ, ಇಲ್ಲಿ ರಾಮಕೃಷ್ಣ ಸರ್ ಕೂತಿದ್ದಾರೆ. ಇವ್ರೆಲ್ಲರೂ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕೈ ಜೋಡಿಸಿ ಮುಂದೆ ಹೋಗೋಣ, ಪಕ್ಷನ ಮುಂದೆ ತರೋಣ. ನೋಡಿದ್ದೀರಾ, ಇನ್ ಮುಂದೆ ನಮ್ಮ ಪಕ್ಷನ ನೀವೇ ನಡೆಸ್ಬೇಕು, ನೀವು ನಮ್ ಕೈ ಜೋಡಿಸಿ ಮುಂದೆ ನಮ್ಮ ಪಕ್ಷನ ಅಧಿಕಾರಕ್ಕೆ ತಗೊಂಡ್ಬರ್ತೀರಾ ಅಂತ.
ಜನತಾ ಪಾರ್ಟಿ ಪಕ್ಷದಿಂದ ನನ್ನ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಅರ್ಹತೆಯನ್ನು ನೋಡಿ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ನೀಡಿರುತ್ತಾರೆ. ಈ ಜವಾಬ್ದಾರಿಯನ್ನು ನಾನು ಸಂಪೂರ್ಣ ಮತ್ತು ಪ್ರಾಮಾಣಿಕವಾಗಿ ನಡೆಸಿಕೊಳ್ಳುತ್ತೇನೆ. Thank you.
ಅಲ್ಲಿಂದ ನಮ್ಮ ಪಕ್ಷ ಬಲವರ್ಧನೆ ಶುರುವಾಯಿತು. ಸಾಕಷ್ಟು ನಿಮಗೆ ಗೊತ್ತಿರೋ ಎಲ್ಲ ಪಕ್ಷಗಳಲ್ಲಿದ್ದಾಗೆ ಕೆಲವೊಂದು ಏರಿಳಿತಗಳಿದ್ವೆ, ನಮ್ಮ ಸಂಘಟನೆ ನಡೀತಿತ್ತು. ಈಗ ನಾವು ರಾಜ್ಯ ಯುವ ಘಟಕ ಬೇಕಂತ ಒಂದು ವಿಚಾರ ಮಾಡಿ ಈಗ ಅದರ ಕಡೆ ನಾವು ಒಂದು ಗಮನವನ್ನು ಹರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾವು ಮುಂದೆ ಬರ್ತೀವಿ. ಈಗ ಆದಿ ರಾಣೆಬೆನ್ನೂರಿನಲ್ಲಿ 10 ಜನ ನಮ್ಮ ನಗರಸಭಾ ಸದಸ್ಯರಿದ್ದಾರೆ ಈಗ.
ಮಧುರಂ ಹೃದಯಂ ಮಧುರಂ ಗಮನಂ.